ಸರ್, ಬಹುಶಃ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಇದೇ ಮೊದಲು ಒಬ್ಬ ಸ್ಟಾರ್ ನಟ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋದು ಅಂತ ಅನ್ಸುತ್ತೆ. ಈ ವಿಚಾರ ನಿಮಗೆ ತಿಳಿದ ತಕ್ಷಣ ಎಲ್ರಿಗೂ ಶಾಕ್ ಅಂತೂ ಆಯಿತು. What's your reaction?
ನನಗನ್ಸಿದ್ದು ಮೋಸ್ಟ್ಲಿ ಯಾರೋ ಅವ್ರ ಜೊತೆಲಿರೋರು ಮಾಡಿರೋದು, ಇವ್ರಿಗೇನಾದರೂ ಬಂದಿದೆಯೋ ಏನೋ ಅಂತ ನಾನು ಅಂದ್ಕೊಂಡಿದ್ದು. ಮೋಸ್ಟ್ಲಿ ಶೆಟ್ರ್ ಗಿಟ್ರು ಕೊಟ್ಟಿರೋದಕ್ಕೆ. ಆಮೇಲೆ ನನಗೆ ಗೊತ್ತಾಗಿದ್ದು ಇಲ್ಲ ಹಿಂಗೆ ಹಿಂಗಾಗಿದೆ ಅಂತೇಳಿ. ಆಮೇಲೆ ಅಂದ್ಕೊಂಡೆ ಸರಿ ಬಿಡು, ನಾವು ಯಾರು ಕಮೆಂಟ್ ಮಾಡೋಕ್ಕೆ, ಅವರೇನೋ ಕಷ್ಟದಲ್ಲಿದ್ದಾರೆ, ಆಯಿತು ನೋಡೋಣ. ನಾನು ಅಂದ್ಕೊಂಡಿದ್ದಿದ್ದು ಮುಚ್ಚಾಕ್ಬಿಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದಿದ್ದು. ಆಮೇಲೆ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರ, ಮಾಧ್ಯಮದವರು, ಇವ್ರು ಮೂರು ಜನ ಇದಕ್ಕೆ ಜೀವ ತುಂಬಿದ್ರು ಈ ಕೇಸ್ಗೆ. ನನಗೆ ಆಮೇಲೆ ಅನಿಸಿದ್ದೇನು ಅಂದರೆ, ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕು, ಅದು ಏನಾದರೂ ಆಗಲಿ, ಅದ್ರ ಬಗ್ಗೆ ಯಾರೂ ಅಷ್ಟೇ ಕರುಣೆ ತೋರಿಸ್ಬಾರ್ದು. ಸಪೋರ್ಟ್ ಮಾಡ್ತಾರೆ ಮಾಡಲಿ, ತಪ್ಪು ಅಂತಂದಮೇಲೆ ಯಾರು ಮಾಡೋರು ತಪ್ಪು ತಪ್ಪೇ ಮೇಡಮ್.
ಸರ್, ರೀಸೆಂಟಾಗಿ ಒಂದು ಪೋಸ್ಟ್ ಹಾಕಿದ್ರಿ, ವಿಷ್ಣುವಿನ ತಾಳ್ಮೆ ಇರಬೇಕು, ಜೊತೆಗೆ ನರಸಿಂಹನ ಕೋಪ ಮರಿಬಾರ್ದು ಅಂತ. ಈ ಪೋಸ್ಟ್ ತುಂಬ ಸಾಂದರ್ಭಿಕವಾಗಿತ್ತು. ಇದರ ಏನೇನು ಈ ಪೋಸ್ಟ್ನ
ಅಂದರೆ ಮೇಡಮ್, ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ತಾಳ್ಮೆಯಿಂದ ನಾನು ಕಾದಿದ್ದಕ್ಕೆ ದೇವರು ನನಗೆ ಉತ್ತರ ಕೊಟ್ಟ, ತಾಳ್ಮೆ ಕಳ್ಕೊಂಡಿದ್ದಕ್ಕೆ ತಿನ್ನೋ ಅನ್ನನ ಚೆಲ್ಕೊಳ್ಳೋದಕ್ಕೆ ಕಾಲಲ್ಲಿ ಒತ್ಕೊಳ್ಳೋದು ಅಂದರೆ ಇದೇನೆ.
ಹ್ಮ್.
ಸೊ ಯಾವತ್ತೂ ಏನಾಗ್ತದೆ ಅಂದರೆ, ಹೊಟ್ಟೆ ತುಂಬಿದ ಮೇಲೆ ನೀವೇನೇ ಊಟ ಕೊಟ್ಟರು ಅಷ್ಟೇ, ಆ ಊಟಕ್ಕೂ ಬೆಲೆ ಇರಲ್ಲ, ಊಟ ಹಾಕ್ದವ್ರಿಗೂ ಬೆಲೆ ಇರಲ್ಲ. ಯಾರು ಹೊಟ್ಟೆ ಹಶ್ವಿರ್ತದೆ ಅಂಥವ್ರಿಗೆ ನಾವೇನಾದರೂ ಮಾಡಬೇಕಾಗ್ತದೆ. ಆಮೇಲೆ ನನಗೆ ಈ ವ್ಯಕ್ತಿ ನಡೆಸ್ಕೊಂಡಿದ್ದ ರೀತಿ, ಆ ಎರಡು ವಿಚಾರದಲ್ಲಿ, ಒಂದು ಮೈಸೂರು ವಿಚಾರ ಇರ್ಬೋದು, ಇನ್ನೊಂದು ಫೆಬ್ರವರಿ ತಿಂಗಳಲ್ಲಿ ಈತ ಥಿಯೇಟ್ರಲ್ಲಿ ಮಾತಾಡಿದ್ದು. ಆವಾಗಲೂ ನಾನು ತಿರುಗಿಸಿ ಮಾತಾಡೋದು ಎರಡೇ ನಿಮಿಷ ಮೇಡಮ್. ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಅಷ್ಟೇ ಈತ ಏನು ಸಂಪಾದನೆ ಮಾಡಿದ್ದಾನೆ, ನಾನು ಅಷ್ಟೇ ಕೆಲವೊಂದಷ್ಟು ಒಳ್ಳೆ ಜನಗಳನ್ನು ನಾನು ಸಂಪಾದನೆ ಮಾಡಿ ಇಟ್ಕೊಂಡಿದ್ದೀನಿ. ಇಪ್ಪತ್ನಾಲ್ಕು ಗಂಟೆ ಈತನ ಹಾಳು ಮಾಡಬೇಕು ಅಂತ ನಿಂತಿದ್ರೆ ನಾನು ಏನೇನೋ ಹತ್ತಿಸ್ಬಿಡ್ಬೋದಾಗಿತ್ತು. ನಮ್ಗೆ ಯಾಕೆ ಇವಾಗ ನಾವು ಒಂದು ಅವಕಾಶ ಸಿಕ್ಕಿದೆ ನಮಗೆ ಬದುಕೋಕೆ, ನಾವು ಅದನ್ನು ಒಳ್ಳೆ ರೀತಿ ಬಳಸ್ಕೋಬೇಕು ಹೊರತು ನಾವು ಅದನ್ನು ಬೇರೆ ಬೇರೆ ರೀತಿ ಬಳಸ್ಕೊಂಡ್ರೆ ನಾವು ಏನು ಸಾಧ್ಸಕ್ಕೆ ಬಂದಿದ್ದೀವಿ? ಅದೇನೋ ಹೇಳ್ತಾರಲ್ಲ, live for something die for nothing ಅಂತ, ಹಾಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.